ನಮಸ್ತೆ my dear friends, gods and masters. Welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವಂತಹ ಸಾಧನ ಮಾರ್ಗ. ಮಾಸ್ಟರ್ಸ್, ಪ್ರತಿನಿತ್ಯ ನಾನು ಧ್ಯಾನದಿಂದ ನನಗೆ ಬರುವಂತಹ ಥಾಟ್ಸ್ಗಳನ್ನ ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೆ. ಸೊ ಇವತ್ತು ಕೂಡ ಒಂದು ವಿಷಯದ ಬಗ್ಗೆ ಎಲ್ಲರೂ ಕೂಡಿ ಚರ್ಚೆ ಮಾಡೋಣ. ಸೊ ನೀವು ಹೆಂಗೆ ಚರ್ಚೆ ಮಾಡ್ಬೇಕಂದ್ರೆ ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡೋ ಮೂಲಕ ನಿಮ್ಗೆ ಏನ್ ಅನಿಸ್ತು ಅಂತ ಹೇಳಿ. ಓಕೆ, ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಷಯ ಬಂದ್ಬಿಟ್ಟು ಧ್ಯಾನದಿಂದ ಪವಿತ್ರತೆ. ಧ್ಯಾನ ಮಾಡೋದ್ರಿಂದ ನಾವು ಹೇಗೆ ಪವಿತ್ರ ಆಗ್ತಾ ಬರ್ತೀವಿ, ಸೊ ಅದ್ರ ಬಗ್ಗೆ ಏನಪ್ಪಾ ಅಂದ್ರೆ ಇವತ್ತು ನಾ ಏನ್ ಬರ್ದಿದ್ದೀನೋ ಅದನ್ನ ನೋಡಿ ಹೇಳ್ತಾ, ಸೊ ಅದ್ರ ಬಗ್ಗೆ ಡೀಟೇಲ್ಸ್ ನಿಮ್ಗೆ ಹೇಳ್ತಾ ಬರ್ತೀನಿ. ಓಕೆ, ಸೊ ಪಾವಿತ್ರತೆ ಎಂಬ ಪದಕ್ಕೆ ನಿಜವಾಗಿಯೂ ಅರ್ಥ ಬರುವುದು ಧ್ಯಾನದಿಂದ. ನೋಡಿ, ಈ ಒಂದು ಪದನ ಕೇಳ್ತೀವಿ ಪವಿತ್ರತೆ ಅಂತ. ಸೊ ಪವಿತ್ರತೆ ಅಂದ್ರೆ ಏನ್ ಗೊತ್ತಾ? ಎಂತಹದೇ ಒಂದು ಸಿಚುವೇಶನ್ಸ್ಗಳಲ್ಲಿ ಕೂಡ ಯೋಚನೆ ಮಾಡ್ದೇನೆ ಶೂನ್ಯ ಸ್ಥಿತಿಯಲ್ಲಿರೋದು ಅಂತ ಕರೀತಾರೆ. ಅಂದ್ರೆ ಏನೇ ಆಗಿರ್ಬೋದು, ಘಟನೆಗಳಾಗಿರ್ಬೋದು, ಪರಿಸ್ಥಿತಿಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು. ಸೊ ಅದನ್ನ ನೋಡಿದಾಗ್ಲೂ ಕೂಡ ನಾವು ನಮ್ಮ ತಲೆಯಲ್ಲಿ ಒಂದು ಯೋಚನೆ ಬರಬಾರ್ದು ಅದ್ರ ಬಗ್ಗೆ, ಪಾಸ್ಟ್ ಆಗಿರೋದು ಫ್ಯೂಚರ್ ಇಂದ ಇದ್ದದನ್ನ ಇದ್ದಂಗೆ ನೋಡೋಕೆ ಸ್ಟಾರ್ಟ್ ಮಾಡಿದ್ರೆ ಅದನ್ನ ಪವಿತ್ರವಾಗಿರೋದು ಅಂತ ಕರೀತಾರೆ. ಉದಾಹರಣೆಗೆ ದೇವ್ರು, ನಾವೇನ್ ದೇವ್ರು ಅಂತ ಪೂಜೆ ಮಾಡ್ತೀವಿ. ಸೊ ಎಲ್ಲ ಧಾರಾವಾಹಿ ಮತ್ತು ದೇವ್ರದಲ್ಲಿ ನೋಡಿರ್ತೀರಾ ನೀವು. ಸೊ ಆಲ್ಮೋಸ್ಟ್ ಹೆಂಗ್ ತೋರಿಸ್ತಾರೆ ದೇವ್ರನ್ನ ಅಂದ್ರೆ, ಸೊ ಅವನು ಒಂದೇ ಪ್ರೆಸೆಂಟ್ ಒಳಗಿರ್ತಾನೆ, ವರ್ತಮಾನದಲ್ಲಿ ಇರ್ತಾನೆ. ಅವನು ಯಾವ್ದು ಹಿಂದೆ ಮುಂದೆ ಯಾವ್ದು ಇಟ್ಕೊಂಡು ಅವನು ಏನು ಮಾಡ್ತಿರಲ್ಲ. ಸೊ ಅವ್ನಿಗೇನು ಆ ಕ್ಷಣದಲ್ಲಿ ಇಟ್ಕೊಂಡು ನೋಡ್ತಾ ಇರ್ತಾನೆ, ಆ ಕ್ಷಣದಲ್ಲಿ ತಿಳ್ಕೊತಾ ಇರ್ತಾನೆ, ಹಾಗಾಗಿ ಅವ್ನಿಗೆಲ್ಲ ಗೊತ್ತು. ಸೊ ಇದನ್ನ ಪವಿತ್ರವಾಗಿರೋದು ಅಂತ ಕರೀತಾರೆ. ಬಟ್ ನಾವು ಆ ರೀತಿ ಇರಕ್ಕಾಗಲ್ಲ ನಮ್ಗೆ, ಯಾಕಂದ್ರೆ ನಾವು ಧ್ಯಾನ ಮಾಡ್ತಾ ಇಲ್ಲ, ಅಥವಾ ಮಾಡಿದ್ರು ಇನ್ನೂ ಆ ಮೈಂಡ್ನ ಕಂಟ್ರೋಲ್ ತಗೊಂಡಿಲ್ಲ, ಕಂಪ್ಲೀಟ್ ಆಗಿ ಸಾಧನೆ ಪರಿಪೂರ್ಣ ಆಗಿಲ್ಲ. ನಮಗೊಮ್ಮೆ ಏನಾಗುತ್ತಪ್ಪ ಅಂದ್ರೆ ಎಲ್ಲಾನು ಕೂಡ ಇರೋದನ್ನ ಇದ್ದಂಗೆ ನೋಡಕ್ಕಾಗದೇನೆ, ಸೊ ಯಾವುದೇ ಒಂದು ನೆನಪುಗಳ ಜೊತೆಗೆ ಅದನ್ನ ನಾವು ನೋಡೋಕ್ ಸ್ಟಾರ್ಟ್ ಮಾಡಿರ್ತೀವಿ. ಸೊ ಅದು ಪವಿತ್ರತೆ ಅಲ್ಲ. ಹಾಗಾದ್ರೆ ಈಗ ತಿಳ್ಕೊಳ್ಳೋಣ ಯಾವ ರೀತಿ ಧ್ಯಾನದಿಂದ ಪವಿತ್ರತೆಯನ್ನ ಪಡ್ಕೋಬಹುದು ಅಂತ. ನಾವು ಶರೀರವನ್ನ ಧರಿಸಿಕೊಂಡು ಭೂಮಿಗೆ ಬಂದು ಹಲವು ಅನುಭವಗಳನ್ನ ಪಡಿತೇವೆ. ಎಸ್, ಈ ಭೂಮಿಗೆ ನಾವು ಯಾಕೆ ಬರ್ತೀವಿ ಶರೀರನ ತಗೊಂಡು? ಸೊ ಇದನ್ನ ಫಸ್ಟ್ ಥಿಂಕ್ ಮಾಡೋಣ. ಇಲ್ಲಿ ನಮ್ಗೆ ಭೂಮಿಗೆ ಬಂದ್ಮೇಲೆ ಸಂಬಂಧಗಳು ಸೃಷ್ಟಿ ಆಗ್ತವೆ. ಆಮೇಲೆ ಉದ್ಯೋಗ ಅನ್ನೋದು ನಾವು ಮಾಡಕ್ ಸ್ಟಾರ್ಟ್ ಮಾಡ್ತೀವಿ, ಎಜುಕೇಶನ್ ಮಾಡ್ತೀವಿ, ನಮ್ದೇ ಆದಂತ ಪುಟ್ಟ ಸಂಸಾರವನ್ನ ಮಾಡ್ಕೋತೀವಿ ಮದ್ವೆ ಆದ್ಮೇಲೆ. ಸೊ ಇವೆಲ್ಲ ಸಂಬಂಧ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ನಾವ್ ಏನೇನ್ ಮಾಡ್ತಾ ಇದೀವಿ ಇವೆಲ್ಲಾನು ಕೂಡ ನಾವೇನ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀವಲ್ಲ, ಇದೆಲ್ಲ ಅನುಭವ ಅಷ್ಟೇ, ಇದ್ಯಾವುದು ಶಾಶ್ವತ ಅಲ್ಲ.
ಒಂದ್ ವೇಳೆ ಇದೇನಾದ್ರೂ ಶಾಶ್ವತ ಆಗಿರ್ತಿತ್ತಪ್ಪ ಅಂದ್ರೆ ಇದು ಅನುಭವ ಅಂತ ನಾವು ಕರಿತಾ ಇರ್ಲಿಲ್ಲ. ಯಾಕಂದ್ರೆ ಇದು ಕಡೆಯತನ, ಇದು ಮುಗಿತನ ಇರ್ಲಿಲ್ಲ, ಅನಂತವಾಗಿರ್ತಿತ್ತು. ಬಟ್ ಇದು ಯಾವುದು ಅನಂತವಾಗಿರೋದಿಲ್ವೋ, ಯಾವುದು ಶಾಶ್ವತವಾಗಿ ಇರೋದಿಲ್ವೋ, ಅದೆಲ್ಲನೂ ಕೂಡ ಏನಪ್ಪಾ ಅಂದ್ರೆ ಸೊ ಆ ಮಟ್ಟಿಗೆ ಇರುವಂಥದ್ದು ಅಷ್ಟೇ, ಅಂದ್ರೆ ಇದ್ದು ಹೋಗುವಂಥದ್ದು. ಸೊ ಇದೇನಂದ್ರೆ ನಾವು ಲೈಫ್ ಕಂಪ್ಲೀಟ್ ಆಗಿ ಇಲ್ಲಿ ಏನು ನೋಡ್ತಾ ಇದೀವಿ, ಪ್ರೀತಿ, ಸ್ನೇಹ ಇವೆಲ್ಲನೂ ಕೂಡ ಏನೇ ನಾವು ತಗೊಂಡ್ರು ಅದಕ್ಕೆ ಏನೇನ್ ಬೇಕೋ ಎಲ್ಲ ನಾವು ಸೃಷ್ಟಿ ಮಾಡ್ಕೊಂಡ್ ಬಂದಿದ್ದೀವಿ ಒಂದು ಸೋಲಾಗಿ. ಸೊ ಇವೆಲ್ಲಾನು ಕೂಡ ಏನಪ್ಪಾ ಅಂದ್ರೆ ಸೊ ಇದು ಅನುಭವಕ್ಕಾಗಿ ಮಾತ್ರ. ಇದು ಫಸ್ಟ್ ಯಾರು ಅರ್ಥ ಮಾಡ್ಕೋತಾರೋ ಅವರು ಜಸ್ಟ್ ಅದನ್ನ ಅನುಭವದ ರೂಪದಲ್ಲಿ ನೋಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವುದೇ ಸಿಚುವೇಶನ್ ಎಷ್ಟು ಇದು ಅನುಭವ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಸೊ ಇದಕ್ಕೆ ಏನು ಹೋದ ಜನ್ಮದ ಕನೆಕ್ಷನ್ ಇರ್ಬೋದು, ಈ ರೀತಿ ನೋಡಕ್ ಸ್ಟಾರ್ಟ್ ಮಾಡ್ತಾರೆ. ಬಟ್ ಧ್ಯಾನದಲ್ಲಿ ಇಲ್ಲದೆ ಇದ್ದಾಗ ಸೊ ಅದು ಅನುಭವನೂ ಸತ್ಯ ನಮ್ಗೆ ಗೊತ್ತಾಗಲ್ಲ, ಇದೆಲ್ಲ ಪಡಿತಾ ಇರೋದು ಅನುಭವನೂ ನಮ್ಗೆ ಗೊತ್ತಾಗಲ್ಲ. ಸೊ ಅವಾಗ ನಾವ್ ಏನ್ ಮಾಡ್ತೀವಿ ಅಂದ್ರೆ ಅದನ್ನ ಈ ಕ್ಷಣದಲ್ಲಿ ಇದು ನಿಜವಾಗ್ಲೂ ಇದೆ ಅನ್ನೋ ಹಂಗೆ, ಅದು ಶಾಶ್ವತ ಇರುತ್ತೆ ಅನ್ನೋ ಹಾಗೆ ನಾವು ಅದನ್ನ ನೋಡಕ್ ಸ್ಟಾರ್ಟ್ ಮಾಡ್ತೀವಿ. ಇದು ರಿಯಲ್ ಫ್ಯಾಕ್ಟ್. ಸೊ ಧ್ಯಾನ ಮಾಡಿ ಅನುಭವದ ರೂಪದಲ್ಲಿ ನೋಡಿ ಪ್ರತಿಯೊಂದನ್ನು ಕೂಡ. ಸೊ ನಮ್ಮ ಸುತ್ತಲೂ ಸಂಸಾರ, ಸಂಬಂಧ, ಸ್ನೇಹ, ಪ್ರೀತಿ, ಕರ್ಮ, ಉದ್ಯೋಗ ಎಲ್ಲ ಕೂಡ ಅನುಭವಕ್ಕಾಗಿ ಸೃಷ್ಟಿಯಾಗಿರುತ್ತೆ. ಇದೆಲ್ಲ ಸೃಷ್ಟಿ ಮಾಡಿರೋದು ನಾವೇ. ಬ್ರಹ್ಮ ಸೃಷ್ಟಿ ಮಾಡ್ದ ಅಂತಾರೆ, ಬ್ರಹ್ಮ ಇರೋದು ನಮ್ಮೊಳಗೆ ಇದ್ದಾನೆ. ಸೊ ಇವೆಲ್ಲವನ್ನ ಸೃಷ್ಟಿ ಮಾಡ್ಕೊಂಡಿರೋದು ನಾವೇ. ನಮಗೆ ಅನುಭವ ಬೇಕಾಗಿದೆ. ಒಂದೊಂದು ರೀತಿಯಲ್ಲಿ ನಾವು ತಗೋತೀವಿ, ಬರೋ ಕಷ್ಟಗಳನ್ನ ಕೂಡ ನಾವೇ ಆಯ್ಕೆ ಮಾಡ್ಕೊಂಡ್ ಬರ್ತೀವಿ. ಸೊ ಇದ್ರ ಎಕ್ಸ್ಪೀರಿಯನ್ಸ್ ತಗೋಬೇಕು, ಇದರಿಂದ ನಾವೇನೋ ಕಲ್ಕೋಬೇಕು ಅನ್ನೋದು ಮೇನ್ ಥೀಮ್ ಆಗಿರುತ್ತೆ. ಒಂದು ನಿರ್ದಿಷ್ಟ ಸಮಯದಲ್ಲಿ ಶರೀರ, ಮನಸ್ಸು ಮತ್ತು ಬುದ್ಧಿಯ ನಡುವೆ ನಾವು ಸಿಲುಕಿಕೊಂಡು ಅಜ್ಞಾನದಲ್ಲಿ ಮುಳುಗ್ತೇವೆ. ಸೊ ಒಂದು ಟೈಮ್ ಬರುತ್ತೆ, ನೀವು ಧ್ಯಾನ ಮಾಡ್ತಿದ್ರೆ ಓಕೆ, ನೀವು ಸಿಕ್ಕಾಕೊಳ್ಳಲ್ಲ. ಈಗ ನೋಡಿ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಏನಪ್ಪಾ ಅಂದ್ರೆ ಮನಸ್ಸು, ಶರೀರ, ಬುದ್ಧಿ, ಸೊ ಇವು ಮೂರು ಏನಾಗುತ್ತಪ್ಪ ಅಂದ್ರೆ ಆತ್ಮವನ್ನ ಸುತ್ತುವರೆದಿದೆ. ಇದು ಯಾವುದು ಶಾಶ್ವತವಾಗಿರಲ್ಲ, ಬಟ್ ಇದು ಮೂರು ಏನಾಗಿದೆ, ಆತ್ಮವನ್ನ ಸರೌಂಡಿಂಗ್ ಮಾಡಿದೆ. ಇದು ನಿಮ್ಗೆ ಹೆಂಗ್ ಗೊತ್ತಾಯ್ತು? ನಾನು ಧ್ಯಾನ ಮಾಡಿದ್ಮೇಲೆ ನನಗೂ ನಾಲೆಜ್ ಬಂತು, ನನಗೆ ಗೊತ್ತಾಯ್ತು. ಸೊ ಅದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಆಲ್ರೆಡಿ ಯಾರು ಧ್ಯಾನಿಗಳು ನೋಡ್ತಿರ್ತಾರೆ ನಿಮ್ಗೆ ಅದು ಗೊತ್ತಿರತ್ತೆ. ಸೊ ಇದು ಗೊತ್ತಿಲ್ಲದೆ ಇದ್ದಾಗ ಏನ್ ಮಾಡ್ತೀವಿ ನಾವು, ನಾನೇ ಶರೀರ ಅಂತ ಅನ್ಕೋತೀವಿ. ಎಸ್, ಈ ಶರೀರ ಏನಿದೆ ಇದು ನಾನೇ, ಇದು ಶಾಶ್ವತವಾಗಿರುತ್ತೆ, ನಂಗೆ ಸಾವೇ ಇಲ್ಲ ಅನ್ನೋ ಬದುಕ್ತಿರ್ತೇವೆ. ಆಮೇಲೆ ಮನಸ್ಸಿಗೆ ಏನೇನ್ ಬರ್ತಾವೋ ಅದೇನ್ ನೋಡಿದ್ದೆಲ್ಲ ಬೇಕನ್ನೋದು, ಸೊ ಅದೇನ್ ಯಾವ ರೀತಿ ಮೈಂಡ್ ಸೆಟ್ ಇರುತ್ತೋ ಅದನ್ನು ನಾವೇ ಅನ್ಕೋತೀವಿ. ಎಸ್, ಈ ಮನಸ್ಸು ಕೂಡ ನಾನೇ. ಆಮೇಲೆ ಬುದ್ಧಿ, ಮನಸ್ಸು ಅಂತ ಹೇಳಿದ್ರೆ ಬುದ್ಧಿ ಇನ್ನೊಂದು ಹೇಳ್ತಾ ಇರತ್ತೆ, ಆ ಬುದ್ಧಿನೂ ನಾವೇ ಅಂತ ಅನ್ಕೋತೀವಿ. ಸೊ ಅಂದ್ರೆ ಏನಂದ್ರೆ ಶರೀರ, ಮನಸ್ಸು ಮತ್ತು ಬುದ್ಧಿ ಇವು ಮೂರರ ನಡುವೆ ನಾವೇನ್ ಮಾಡ್ತೀವಿ ಅಂದ್ರೆ ಸಿಕ್ಕಾಕೋತೀವಿ, ಸಿಂಪ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಸೊ ಅದಕ್ಕೋಸ್ಕರ ಹೇಳೋದು ಧ್ಯಾನ ಮಾಡ್ಬೇಕು ಅಂತ. ಸೊ ಧ್ಯಾನ ಮಾಡಿದಾಗ ನಮ್ಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗತ್ತೆ, ನಾ ಶರೀರನೂ ಅಲ್ಲ, ಮನಸ್ಸು ಅಲ್ಲ, ಬುದ್ಧಿನೂ ಅಲ್ಲ ಅಂದಾಗ, ಇದ್ಯಾವುದು ಶಾಶ್ವತ ಅಲ್ಲ ಅಂದಾಗ ಕೇವಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ, ತಗೊಳ್ತಾ ಇದ್ದೀನಿ, ಇದ್ಯಾವುದು ನನಗೆ ಸಂಬಂಧ ಪಡಲ್ಲ, ಅಂದ್ರೆ ಆತ್ಮಕ್ಕೆ ಸಂಬಂಧ ಪಡಲ್ಲ ಅನ್ನೋದು ಗೊತ್ತಾಗತ್ತೆ.
ಯಾವಾಗ ನಾವು ಧ್ಯಾನವನ್ನ ಮಾಡಕ್ ಸ್ಟಾರ್ಟ್ ಮಾಡ್ತೀವೋ ಆಗ ನಮ್ಗೆ ನಿಜ ಸತ್ಯ ಗೊತ್ತಾಗತ್ತೆ. ನಮ್ಮ ಸುತ್ತಲಿರುವಂತಹ ಎಲ್ಲಾ ಸೃಷ್ಟಿಯನ್ನ ಪರಿಪೂರ್ಣವಾಗಿ ನೋಡೋಕೆ ಸ್ಟಾರ್ಟ್ ಮಾಡ್ತೀವಿ. ಧ್ಯಾನ ಮಾಡ್ತಾ ಮಾಡ್ತಾ ಫಸ್ಟ್ ಗೊತ್ತಾಗೋದು ನಾನು ಯಾರು, ನಾನು ಈ ಶರೀರ ಅಲ್ಲ ಅನ್ನೋದು ನಮ್ಗೆ ಫಸ್ಟ್ ಗೊತ್ತಾಗುತ್ತೆ. ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ನೀವು ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಿ ನೋಡ್ಬಹುದು. ನೀವು ಅದನ್ನ ನಾನು ಬಾಯಲ್ಲಿ ಹೇಳಿದಾಗ ನಿಮ್ಗೆ ಬೇಗ ಕನೆಕ್ಟ್ ಆಗಲ್ಲ, ಬಟ್ ನೀವು ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ನಾ ಶರೀರ ಅಲ್ಲ ಅನ್ನೋ ಅನುಭವ ಹೇಗಿರುತ್ತೆ. ಸೊ ಅದಾದ ಮನಸ್ಸು ನಾನಲ್ಲ, ಆಮೇಲೆ ಆ ಬುದ್ಧಿ ನಾನಲ್ಲ. ಯಾಕವೆಲ್ಲಾನು ನಾವು ಧ್ಯಾನದಲ್ಲಿ ಶೂನ್ಯ ಮಾಡ್ಬೋದು. ಯಾವುದನ್ನು ವರ್ಕ್ ಆಗಲಾರ್ದಂಗೆ ಅದನ್ನ ಒಂದು ಸ್ಟೇಜಿಗೆ ತಂದು ನಿಲ್ಲಿಸಬಹುದು. ಅದನ್ನ ಆತ್ಮಸ್ಥಿತಿ ಅಂತ ಕರೀತಾರೆ. ಸೊ ಇದು ಯಾವುದು ನಾನು ಅಲ್ಲ ಅಂತ ಗೊತ್ತಾದಾಗ ನಾವು ನೋಡುವಂತ ಪ್ರತಿಯೊಂದು ದೃಷ್ಟಿ ಕೂಡ ಪರಿಪೂರ್ಣವಾಗಿ ನೋಡೋಕೆ ಸ್ಟಾರ್ಟ್ ಮಾಡ್ತೀವಿ. ಇದ್ಯಾವುದು ನಂದಲ್ಲ, ಇದ್ಯಾವುದು ನಂಗೆ ಸಂಬಂಧ ಪಡಲ್ಲ ಅಂದಾಗ ಒಬ್ಬ ವ್ಯಕ್ತಿನ ಮುಂದಿರೋ ವ್ಯಕ್ತಿನ ವ್ಯಕ್ತಿಯ ರೂಪದಲ್ಲಿ ನೋಡಲ್ಲ, ದೇಹ ರೂಪದಲ್ಲಿ ನೋಡಲ್ಲ, ಮನಸ್ಸಿನ ಮತ್ತು ಬುದ್ಧಿ ರೂಪದಲ್ಲಿ ನೋಡಕ್ ಹೋಗಲ್ಲ. ಅವನನ್ನ ಒಂದು ಆತ್ಮ ರೂಪದಲ್ಲಿ ನೋಡಕ್ ಸ್ಟಾರ್ಟ್ ಮಾಡ್ತೀವಿ. ಅವನ ಜನ್ಮಗಳ ಬಗ್ಗೆ ತಿಳ್ಕೊಳಕ್ ಸ್ಟಾರ್ಟ್ ಮಾಡ್ತೀವಿ. ಆ ವ್ಯಕ್ತಿ ಯಾಕೆ ಹಂಗಿದಾನೆ, ಒಬ್ಬ ವ್ಯಕ್ತಿ ತುಂಬಾ ಕುಡಿತಾನೆ, ತುಂಬಾ ಅವ್ಯಾಚ್ಯ ಪದಗಳನ್ನ ಬಳಸ್ತಾನೆ. ಸೊ ಅಂತ ಅಂದಾಗ ನಾವು ಅವಾಗ ಏನ್ ಮಾಡ್ತೀವಿ, ಫಸ್ಟು ಅವನ ಹಿಂದಿನ ಜನ್ಮವನ್ನು ನೋಡಕ್ ಸ್ಟಾರ್ಟ್ ಮಾಡ್ತೀವಿ. ಈ ರೀತಿ ಮೈಂಡ್ ಯೋಚನೆ ಮಾಡೋದು ಧ್ಯಾನ ಮಾಡೋರು ಮಾತ್ರ. ಆದ್ರೆ ಧ್ಯಾನ ಮಾಡದಿದ್ದಾಗ ನಾವು ಜನ್ಮ ನೋಡಲ್ಲ, ಅವ್ನ ಹಿಂದಿನ ಬ್ಯಾಕ್ ಗ್ರೌಂಡ್ ತಿಳ್ಕೊಳಲ್ಲ, ಅವ್ನ ಹಿಂದಿನ ಬ್ಲೂ ಪ್ರಿಂಟ್ ಯಾವ ರೀತಿ ಇದೆ, ಸೊ ಅಂದ್ರೆ ಅವರ ಒಂದು ಫ್ಯಾಮಿಲೀಸಿಂದ ಯಾವ ರೀತಿ ಒಂದು ಪರಿಸ್ಥಿತಿನ ಆತ ನೋಡ್ಕೊಂಡು ಬಂದಿದ್ದಾನೆ ಅದನ್ನ ನಾವು ನೋಡಲ್ಲ. ಸೊ ಡೈರೆಕ್ಟ್ ಒಬ್ಬರೇ ಅವ್ನು ಏನ್ ತಪ್ಪು ಮಾಡ್ತಿದ್ದಾನೆ ಅದನ್ನ ಅಷ್ಟೇ ನೋಡ್ತಾ ಇರ್ತೀವಿ. ಸೊ ಏನಪ್ಪಾ ಅಂದ್ರೆ ಇದು ಪರಿಪೂರ್ಣತೆ ಅಲ್ಲ. ಪರಿಪೂರ್ಣತೆ ಅಂದ್ರೆ ಏನು, ಪರಿಪೂರ್ಣ ಆಗೋದು ಅಂದ್ರೆ ಏನಪ್ಪಾ ಅಂದ್ರೆ, ಸೊ ಒಂದು ವ್ಯಕ್ತಿನ, ಒಂದು ಪರಿಸ್ಥಿತಿನ, ಒಂದು ಸಿಚುವೇಶನ್ ಅನ್ನ ನಾವ್ ಯಾವ ರೀತಿ ನೋಡ್ತೀವಪ್ಪ ಅಂದ್ರೆ, ಫಸ್ಟು ಇದ್ದದನ್ನ ಇದ್ದಂಗೆ ನೋಡ್ತೀವಿ, ವ್ಯಕ್ತಿ ಅಲ್ಲದೆ ಆತ್ಮಸ್ಥಿತಿಯಲ್ಲಿ ನೋಡ್ತೀವಿ, ಆತನ ಜನ್ಮಗಳ ರೂಪದಲ್ಲಿ ನಾವು ನೋಡಕ್ ಸ್ಟಾರ್ಟ್ ಮಾಡ್ತೀವಿ. ಯಾಕೆ ಅವ್ನು ಈ ರೀತಿ ಇದ್ದಾನೆ, ಅವ್ನ್ಗೆ ಯಾಕೆ ಈ ಗುಣ ಬಂದಿದೆ, ಸೊ ಯಾಕೆ ಅವ್ನು ಈ ರೀತಿ ಎಲ್ಲ ವರ್ತಿಸ್ತಾನೆ, ಕಂಪ್ಲೀಟ್ ಬ್ಯಾಕ್ ಗ್ರೌಂಡ್ ನೋಡಕ್ ಸ್ಟಾರ್ಟ್ ಮಾಡ್ತೀವಿ. ಸೊ ಇದು ಪರಿಪೂರ್ಣತೆ ಅಂತ ಕರಿತೀವಿ. ಈ ಪರಿಪೂರ್ಣವಾಗಿ ನಾವು ನೋಡೋದ್ರಿಂದ ಏನಾಗುತ್ತಪ್ಪ ಅಂದ್ರೆ, ನಾವು ನೋಡೋ ದೃಷ್ಟಿಕೋನದಲ್ಲಿ ಪರಿಪೂರ್ಣತೆ ಬಂದಾಗ ಇಡೀ ಸಮಸ್ತ ಸೃಷ್ಟಿ ಕೂಡ ಪವಿತ್ರವಾಗ್ತಾ ಹೋಗುತ್ತೆ. ಯಾಕಂದ್ರೆ ಅಲ್ಲಿ ಏನಾಗುತ್ತೆ, ನೆಗೆಟಿವಿಟಿ ಕಡಿಮೆ ಆಗುತ್ತೆ, ನಕಾರಾತ್ಮಕತೆ ಅಂತ ಏನ್ ಕರಿತೀವಿ ಕಂಪ್ಲೀಟ್ ಕಡಿಮೆ ಆಗ್ತಾ ಬಂದು ಸೊ ನಾರ್ಮಲ್ ಆಗಿ ಎಲ್ಲವನ್ನ ನೋಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಾವು ಪವಿತ್ರ ಆದಾಗ ನಮ್ಮ ಜೊತೆ ಇರೋರು ಎಲ್ಲ ಕೂಡ ಪವಿತ್ರ ಆಗುತ್ತೆ. ಈಗ ಲೈಕ್ ಬುದ್ಧ ಮತ್ತು ವಿವೇಕಾನಂದರಾಗಿರ್ಬೋದು, ಇವರೆಲ್ಲ ಏನಪ್ಪಾ ಅಂದ್ರೆ ಧ್ಯಾನ ಮಾಡಿ ಮಾಡಿ ಪವಿತ್ರರಾಗ್ತಾ ಬಂದ್ರು. ಸೊ ಯಾವಾಗ ಪವಿತ್ರ ಆದ್ರಪ್ಪ ಅಂದ್ರೆ, ಎಷ್ಟು ಪವಿತ್ರ ಆದ್ರಂದ್ರೆ ಅವರ ಒಂದು ನಾಲೆಜ್ ನಾವು ಕೇಳಿದಾಗ, ಸೊ ಅವರ ಒಂದು ಮಾತುಗಳನ್ನ ನಾವು ಕೇಳಿದಾಗ ಏನಾಗ್ತದೆ, ಆಟೋಮೆಟಿಕ್ ಆಗಿ ನಮ್ಮೊಳಗಡೆ ಆ ಪವಿತ್ರತೆ ಬರಕ್ ಸ್ಟಾರ್ಟ್ ಆಗುತ್ತೆ. ಈಗ ಬುದ್ಧನ ಹತ್ರ ಹೋದ್ರೆ ಯಾರಾದ್ರೂ ಎಲ್ಲವನ್ನ ಮರಿತಾರೆ, ಒಂದು ಕ್ಷಣಕ್ಕೆ ಮರೆತು ಅವನ ಹತ್ರ ಆತ್ಮಶಾಂತಿಯನ್ನು ಪಡ್ಕೋತಾರೆ. ಅಷ್ಟು ಕೆಪಾಸಿಟಿ, ಅಷ್ಟು ಪಾವಿತ್ರತೆ ಅವನೊಳಗಡೆ ಇತ್ತು. ಇದ್ದದನ್ನಿದ್ದಂಗೆ ನೋಡೋದು, ಯೋಚನೆ ಹೇಳದೆ ಶೂನ್ಯ ಸ್ಥಿತಿಯೊಳಗಿರೋದು.
ಧ್ಯಾನದಲ್ಲಿ ಪವಿತ್ರತೆ ಎಂದರೆ ಬೇರೆ ಏನೂ ಅಲ್ಲ, ಮಾಯೆ, ಬಂಧನ, ಕರ್ಮ ಮತ್ತು ದುಃಖಗಳಿಂದ ಮುಕ್ತರಾಗುವುದು. ಈಗ ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂದ್ರೆ ಈ ಧ್ಯಾನದಲ್ಲಿ ಪವಿತ್ರತೆ ಅಂತ ನಾವು ಕರಿತೀವಿ. ಧ್ಯಾನದಲ್ಲಿ ಪವಿತ್ರವಾಗಿರೋದು ಅಂದ್ರೆ ಏನು? ದುಃಖ, ಮಾಯೆ, ಬಂಧನ ಆಗಿರ್ಬೋದು, ಆಮೇಲೆ ಕರ್ಮಗಳಿಂದ, ಇವೆಲ್ಲದ್ರಿಂದಾನು ಹೊರಗೆ ಬರೋದನ್ನೇ ಪವಿತ್ರತೆ ಅಂತ ಕರೀತಾರೆ. ಸೊ ಅವನ ಸುತ್ತಲೂ ಎಲ್ಲಾ ನಡೀತಾ ಇರುತ್ತೆ, ಬಟ್ ಅವ್ನು ಯಾವುದಕ್ಕೆ ಅಟ್ಯಾಚ್ ಇರಲ್ಲ. ಸೊ ಅದು ಯಾವುದು ತನ್ನದಲ್ಲ ಅನ್ನೋದು ಅವ್ನಿಗೆ ಗೊತ್ತಿರುತ್ತೆ. ಇದೇನಾಗ್ತಾ ಇದೆ, ಇದು ಯಾವ್ದು ನನಗಲ್ಲ, ಯಾಕಂದ್ರೆ ಇದು ಶಾಶ್ವತ ಅಲ್ಲ. ಇದು ಎಲ್ಲಿ ಮಠ ಇರುತ್ತೆ? ಈ ದುಃಖ, ಈ ಮಾಯೆ, ಈ ಬಂಧನ ಎಲ್ಲಿ ಮಠ ಇರುತ್ತೆ? ಈ ದೇಹ ಬಿಡೋವರೆಗೆ ಇರುತ್ತೆ. ದೇಹ ಬಿಟ್ಟ ಮೇಲೆ ಇದು ಯಾವ್ದು ನಮ್ಗೆ ಸಂಬಂಧ ಪಡಲ್ಲ. ಈ ಸತ್ಯ ಅವನಿಗೆ ಗೊತ್ತಿರೋದ್ರಿಂದ ಅವನಿಗೆ ಏನಾಗುತ್ತಪ್ಪ ಅಂದ್ರೆ ಮುಕ್ತವಾಗಿರ್ತಾನೆ. ಯಾವಾಗ್ಲೂ ಪ್ರೆಸೆಂಟ್ ಇರೋದ್ರಿಂದ ಕರ್ಮದಿಂದ ಮುಕ್ತಿಯನ್ನ ಪಡ್ಕೊಂಡಿರ್ತಾನೆ. ಸೊ ಇದು ನಾವು ತಿಳ್ಕೊಬೇಕಾದ್ರೆ ಮೇನ್ ಪಾಯಿಂಟ್ ಇದು. ಇದಕ್ಕೆ ನಾವನ್ನ ಪವಿತ್ರವಾಗಿರೋದು ಧ್ಯಾನದಲ್ಲಿ ಅಂತ ಕರಿತೀವಿ. ಸೊ ಪವಿತ್ರತೆಯು ಎಲ್ಲಾ ವಿಷಯದಲ್ಲಿಯೂ ಒಂದೇ ಸಮನಾಗಿ ಸ್ಥಿರವಾಗಿ ಇರುವಂತದ್ದು. ಹಾಗಾಗಿ ಇಂತಹ ಪವಿತ್ರತೆಯನ್ನು ಹೊಂದಕ್ಕೆ ಧ್ಯಾನ ಮಾಡೋಣ. ನೋಡಿ, ಫೈನಲ್ ಆಗಿ ಒಂದ್ ತಿಳ್ಕೊಬೇಕೇನಪ್ಪಾ ಅಂದ್ರೆ, ಪವಿತ್ರತೆ ಅನ್ನೋದು ಎಲ್ಲಾ ವಿಷಯದಲ್ಲಿನೂ ಎಲ್ಲಾ ಸಮಯದಲ್ಲೂ ಕೂಡ ಒಂದೇ ರೀತಿಯಾಗಿರುತ್ತೆ. ಒಂದೇ ರೀತಿಯಾಗಿರೋದಂದ್ರೆ ಏನು? ತುಂಬಾ ಸಿಂಪಲ್. ಸಾಕ್ಷಿ ಭಾವದಲ್ಲಿರೋದು, ಪ್ರೆಸೆಂಟ್ ಟೆನ್ಸ್ ಅಲ್ಲಿರೋದು, ಇರೋದನ್ನ ಇದ್ದ ಹಾಗೇನೇ ನೋಡೋದು, ಇದನ್ನೇ ಪವಿತ್ರತೆ ಅಂತ ಕರೀತಾರೆ. ಒಬ್ಬ ವ್ಯಕ್ತಿ ಯಾವಾಗ ಪವಿತ್ರ ಅಲ್ಲಪ್ಪ ಅಂದ್ರೆ, ಅವನಿಗೆ ಒಬ್ಬ ವ್ಯಕ್ತಿ ನೋಡಿದ ತಕ್ಷಣ ಹಳೆದೆಲ್ಲ ನೆನಪಾಗಿ ಸ್ಟಾರ್ಟ್ ಆಗುತ್ತೆ. ಸೊ ಅಂದ್ರೆ ಅವ್ನು ಯಾವುದೋ ಒಂದು ಯೋಚನಾ ಒಂದು ಸಮುದ್ರದಲ್ಲಿ ಸಿಕ್ಕಾಕೊಂಡಿರ್ತಾನೆ. ಅಲ್ಲಿ ಪವಿತ್ರತೆ ಹೆಂಗ್ ಬರುತ್ತೆ? ಕಸಾನೇ ಇರುತ್ತಲ್ವಾ? ಆ ಕಸಾನ ಹೊರಹಾಕುವಂತ ಪ್ರೊಸೆಸ್ ಯಾವ್ದಂದ್ರೆ ಧ್ಯಾನ. ಇಷ್ಟು ಸಿಂಪಲ್ ಆಗಿ ತಿಳ್ಕೊಬೇಕು, ಧ್ಯಾನದಿಂದ ಹೇಗೆ ಪವಿತ್ರ ಆಗ್ತೀವಿ ನಾವು ಅನ್ನೋದನ್ನ. ಓಕೆ, ಸಾರಿ ಮಾಸ್ಟರ್ಸ್, ಸ್ವಲ್ಪ ವಾತಾವರಣದಿಂದ ಕೆಮ್ಮು ಸ್ಟಾರ್ಟ್ ಆಗಿದೆ, ಇರಲಿ. ಈಗ ಕಂಪ್ಯೂಟರ್ ಓದ್ ಹೇಳ್ತೇನೆ, ನಾ ಯಾವ ರೀತಿ ಬರ್ದಿದ್ದೀನಿ, ಧ್ಯಾನ ಮಾಡಿದ್ಮೇಲೆ ನಂಗೆ ಈ ಥಾಟ್ಸ್ ಬಂದಿರೋದು, ಹೆಂಗ್ ಬರ್ದೆ ನಾ ಇದನ್ನ ಅಂತ ಹೇಳ್ತೇನೆ. ಪವಿತ್ರತೆ ಎಂಬ ಪದಕ್ಕೆ ನಿಜವಾಗಿಯೂ ಅರ್ಥ ಬರೋದು ಧ್ಯಾನದಿಂದ. ನಾವು ಶರೀರವನ್ನ ಧರಿಸಿಕೊಂಡು ಭೂಮಿಗೆ ಬರಲು ಹಲವು ಅನುಭವಗಳನ್ನ ಪಡ್ಕೊಳ್ಳೋಕೆ. ನಮ್ಮ ಸುತ್ತಲೂ ಸಂಸಾರ, ಸಂಬಂಧ, ಸ್ನೇಹ, ಪ್ರೀತಿ, ಕರ್ಮ, ಉದ್ಯೋಗ ಎಲ್ಲವೂ ಅನುಭವಕ್ಕಾಗಿ ಸೃಷ್ಟಿಯಾಗಿರುವಂಥದ್ದು. ಒಂದು ನಿರ್ದಿಷ್ಟ ಸಮಯದಲ್ಲಿ ಶರೀರ, ಮನಸ್ಸು ಮತ್ತು ಬುದ್ಧಿಯ ನಡುವೆ ನಾವು ಸಿಲುಕಿಕೊಂಡು ಅಜ್ಞಾನದಲ್ಲಿ ಮುಳುಗ್ತೇವೆ. ಯಾವಾಗ ನಾವು ಧ್ಯಾನವನ್ನ ಮಾಡುವೆವೋ ಆಗ ನಿಜ ಸತ್ಯವನ್ನ ಅರಿತು ನಮ್ಮ ಸುತ್ತಲಿರುವಂತಹ ಈ ಎಲ್ಲಾ ಸೃಷ್ಟಿಯನ್ನ ಪರಿಪೂರ್ಣವಾಗಿ ನೋಡಲು ಪ್ರಾರಂಭಿಸುತ್ತೇವೆ. ಯಾವಾಗ ನಾವು ನೋಡುವಂತಹ ದೃಷ್ಟಿಕೋನದಲ್ಲಿ ಪರಿಪೂರ್ಣತೆ ಬರುವುದೋ ಆಗ ಎಲ್ಲಾ ಸೃಷ್ಟಿ ಕೂಡ ಪವಿತ್ರವಾಗುತ್ತಾ ಹೋಗುವುದು. ಧ್ಯಾನದಲ್ಲಿ ಪವಿತ್ರತೆ ಅಂತ ಅಂದ್ರೆ ಬೇರೇನೂ ಅಲ್ಲ, ಎಲ್ಲಾ ವಿಷಯದಲ್ಲಿ ಕೂಡ ಒಂದೇ ಸಮನಾಗಿ ಸ್ಥಿರವಾಗಿ ಇರುವುದು. ಹಾಗಾಗಿ ಇಂತಹ ಪವಿತ್ರತೆಯನ್ನ ಹೊಂದಲು ಧ್ಯಾನ ಮಾಡೋಣ.
Thank you masters. ಇದು ನಾನು ಧ್ಯಾನದಿಂದ ಕಂಡುಕೊಂಡಿರುವಂತಹ, ಬರೆದಿರುವಂತಹ ವಿಷಯಗಳು. Yes, thank you masters. ಇದು ಆಲ್ಮೋಸ್ಟ್ ನಾನು ಏನು ಬರೆದಿದ್ದೀನಿ, ಇದೊಂದು ಬುಕ್ ಆಗುತ್ತೆ ಈಗ. ಅಷ್ಟು ಸಾಕಷ್ಟು ಆಗಿದೆ. ಬಹಳ ಒಂದು ನಿಯರ್ ಒನ್ ಇಯರಿಂದ ಬರ್ಕೊಂತ ಬರ್ತಾ ಇರೋದು. ಅದನ್ನ ಸ್ಟಾರ್ಟಿಂಗಿಂದ ತಗೊಂಡ್ ಬರ್ತಾ ಇದ್ದೀನಿ. ಏನೇ ನನಗೆ ಬಂದಿದೆ ಎಲ್ಲಾನು ನಿಮ್ ಮುಂದೆ ಇಡಬೇಕು. ಎಸ್ಪೆಷಲಿ ಯುವಕರಿಗೆ ಇದು ರೀಚ್ ಆಗಬೇಕು ಅನ್ನೋಕೆ. Okay, yes, thank you masters. ಮತ್ತೆ ನಾಳಿನ ದಿನದಲ್ಲಿ ಮತ್ತೆ ನಾಳಿನ ಎಪಿಸೋಡಲ್ಲಿ ಇನ್ನೊಂದು ಧ್ಯಾನದಿಂದ ನಾನು ಕಳ್ಕೊಂಡಿರುವಂಥ ವಿಷಯವನ್ನ ನಿಮ್ಮ ಜೊತೆ ಚರ್ಚೆ.